ಓಣ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಸಿನಿಮಾ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಚಿತ್ರದಲ್ಲಿ ಮಾಡಿದ ಒಂದು ಪಾತ್ರ ನೋಡಿ ಇನ್ನೊಬ್ಬ ಕ್ಯಾರೆಕ್ಟರ್ ಬಂದು ಸರ್ ನೀವೇ ಮಾಡಬೇಕು ನಮ್ಮ ಪಿಚ್ಚರ್ನಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಂದರೆ ಒಬ್ಬ ಜಮೀನ್ದಾರ ಹಾಗೂ ಈ ಚಿತ್ರದಲ್ಲಿ ಮತ್ತೊಬ್ಬ ಹೀರೋಯಿನ್ ತನಿಷಾ ಅವರು ಇದರಲ್ಲಿ ನಾಯಕಿಯಾಗಿದ್ದಾರೆ ಇನ್ನೊಬ್ಬ ಹೀರೋಯಿನ್ ನಮ್ರತ ಅಂತಾರೆ ಅವರಿಗೆ ತಂದೆ ಪಾತ್ರದಲ್ಲಿ ಊರಿಗೆ ಜಮೀನ್ದಾರ ಹಾಗೂ ಊರಿಗೆ ಒಳ್ಳೇದು ಬಯಸುವಂಥ ಒಂದು ಕ್ಯಾರೆಕ್ಟ್ರು ಏನೇ ಕಷ್ಟ ಬಂದರೂ ಯಾರಿಗೇನೇ ಕಷ್ಟ ಬಂದರೂ ಅದಕ್ಕೆ ಸ್ಪಂದಿಸಿ ಅವ್ರಿಗೆ ಒಂದು ಪ್ರಾಬ್ಲಮ್ ಇರ್ತದೆ ಒಂಥರ ಒಂದು ಸೈಡ್ ಪ್ಯಾರಾಲಿಸಿಸ್ ಆಗಿ ಸರಿಯಾಗಿ ನಡೆಯೋಕ್ಕೂ ಆಗಲ್ಲ ಹಿಂಗೆ ತೆರಳ್ಕೊಂಡು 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 ಹೋಗುವಂಥ ವ್ಯಕ್ತಿತ್ವ ಆದರೂ ಎಲ್ರಿಗೂ ಸಹಾಯ ಮಾಡುವಂಥ ಒಂದು ಕ್ಯಾರೆಕ್ಟ್ರು ಐ ಆಮ್ ವೆರಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಥ್ಯಾಂಕ್ಫುಲ್ ಟು ರವಿ ರವಿಯವ್ರಿಗೆ ಹಾಗೂ ತನಿಷ್ಕ ಅವರಿಗೆ ಮತ್ತೆಲ್ರಿಗೂ ಎಲ್ಲಿ ಈ ಚಿತ್ರದಲ್ಲಿ ನಾನು ಪೂಜೆ ಮಾಡೋಕೆ ಮುಂಚೆ ಹೇಳೋದು ಯಾವಾಗಲೂ ಏನಪ್ಪ ಅಂತ ಹೇಳಿದ್ರೆ ಸರ್ವ ಜನೇ ಸುಖಿ ನೊಬ್ಬಂತು ಅನ್ನದಾತು ಸುಖಿನೊಬ್ಬ ಅಂತ ಅಂತೇಳಿ ಯಾಕಂದರೆ ಒಂದು ಚಿತ್ರ ಮಾಡಿದಾಗ ನನಗೆ ಮಾತ್ರ ಅಲ್ಲ ನೂರಾರು ಜನ ನೂರಾರು ಕುಟುಂಬಕ್ಕೆ ಅವರು ಅನ್ನ ಹಾಕೋತ ದಣಿಗಳು ಅವ್ರಿಗೂ ಒಳ್ಳೇದಾಗಬೇಕು ನಾನು ಪ್ರತಿ ಸಾರಿ ನಿಮ್ಮ ಮುಂದೆ ಮಾತಾಡೋದು ನಾನು ಹೇಳಿದ್ದೀನಿ ನನ್ನ ಮಗನ ಚಿತ್ರಗಳದ್ದು ಏನೊಂದು ಆಡಿಯೋ ಲಂಚ್ ವಿಡಿಯೋ ಲಂಚ್ ಅದು ಬಂದಾಗೆಲ್ಲ ನಾನು ಹೇಳ್ತಾ ಇದ್ದೀನಿ ಮೊದಲು ಅವ್ರಿಗೆ ಒಳ್ಳೇದಾಗಬೇಕು ಅವ್ರಿಗುಳ್ಳೇದಾದ್ರೆ ಮುಂದಿನ ಚಿತ್ರದ್ರಲ್ಲಿ ನಾವು ಇರ್ತೀವೋ ಬಿಡ್ತೀವೋ ಆದರೆ ಇನ್ನೊಂದು ನೂರು ಜನಕ್ಕೆ ನೂರೈವತ್ತು ಕುಟುಂಬಗಳಿಗೆ ಅವರು ಅನುದಾತರಾಗ್ತಾರೆ ನಾನು ಭಗವಂತನಲ್ಲಿ ಬೇಡ್ಕೊಳ್ಳೋದು ಈ ಚಿತ್ರ ಇವಾಗ ನೋಡಿದ್ದಷ್ಟು ನೋಡಿದ್ರೆ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ ನೋಡೋಕ್ಕೆ ಮುಂಚೆ ಅದು ಚೆನ್ನಾಗಿದೆ ಅಂತ ಹೇಳೋದು ತಪ್ಪಾಗ್ತದೆ ನಿರ್ಮಾಪಕ ತೋರಿಸ್ದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ ಇನ್ನು ಚಿತ್ರದಲ್ಲಿ ನಾಯಕರಾಗಿರುವಂಥ ಇರುವಂಥ ಕೋಮಲವ್ರ ಬಗ್ಗೆ ಹೇಳಬೇಕಾದಿಲ್ಲ ಅವ್ರು ಬರೀ ಕಲಾವಿದರು ಮಾತ್ರ ಅಲ್ಲ ಒಂಥರ ಹಿಡನ್ ಟ್ಯಾಲೆಂಟ್ ಹಿಡನ್ ಟೆಕ್ನಿಷಿಯನ್ ಅವರು ಯಾವ ಸಾಂಗ್ ಹೇಗೆ ತೆಗಿಬೇಕು ಹೇಗಿರಬೇಕು ಅಂತ ಫೋಟೋಗ್ರಫಿ ಬಗ್ಗೆ ಆಗಲಿ ಕತೆ ಚಿತ್ರಕಥೆ ಮಾಡೋಲ್ಲೂ ಅದಕ್ಕೂ ಸ್ವಲ್ಪ ಅವ್ರದ್ದು ಕೊಡುಗೆ ಇದ್ದೇ ಇರುತ್ತೆ ಸೊ ಚಿತ್ರ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ ಚಿನ್ನ ಚಿತ್ರ ಚೆನ್ನಾಗಿ ಬರಲಿ ಎಲ್ರಿಗೂ ಅದು ಹಿಡಿಸ್ಲಿ ಎಲ್ಲರೂ ಒಂದು ಸಾರಿ ನೋಡಿದವರು ಎಲ್ಲರೂ ಥಿಯೇಟ್ರಿಗೆ ಬಂದು ಜನ ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡ್ತೇನೆ ನೋಡಿದ ಮೇಲುಗಡೆ ಚಿತ್ರ ಚೆನ್ನಾಗಿದೆ ಅಂದರೆ ಅವರೇ ಪಬ್ಲಿಸಿಟಿ ಮಾಡ್ತಾರೆ ಅವರೇ ಸ್ಪೆಷಲ್ ಆಗಿ ಹೆಣ್ಮಕ್ಳು ಅವ್ರದ್ದು ಫೋನ್ ತಗೊಂಡು ನಾನು ಪಿಚ್ಚರ್ಗೆ ಹೋಗಿದ್ದೆ ಕಣೆ ಇಂಥ ಇದು ಕೋಮಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇನ್ನೊಂದು ಸಾರಿ ಹೋಗ್ಬೇಕು ಬಂದಿದ್ದೀನಿ ನೀನು ಬರ್ತೀಯಾ ಅಂತ ಹೇಳಿ ಅವರೇ ಕರ್ಕೊಂಬರ್ತಾರೆ ಜನ ಆಮೇಲೆ ಹೆಣ್ಮಕ್ಳು ಚಿತ್ರಕ್ಕೆ ಬಂದಾಗ ಒಬ್ಬರೇ ಬರೋಲ್ಲ ಇಲ್ಲ ತಂದೆ ತಾಯಿ ಇರ್ತಾರೆ ಇಲ್ಲ ಗಂಡ ಮಕ್ಕಳು ಜೊತೇನಲ್ಲಿ ಇರ್ತಾರೆ ಇಲ್ಲ ಗೆಳತಿಯರು ಜೊತೆಲಿ ಇರ್ತಾರೆ ಕೆಲವ್ರಿಗೆ ಗೆಳ ಗೆಳೆಯರು ಜೊತೆಯಲ್ಲೂ ಬರ್ತಾರೆ ಸೊ ನಮ್ಮ ಮೌಲ್ಯಮಾಪನ ಆಗಿದ್ದುದೇನಪ್ಪಾ ಅಂದರೆ ಒಲವೇನ ಹುಡುಗರ ರಿಲೀಸ್ ಆಗಲಿ ಅಶ್ವಿದ ರಿಲೀಸ್ ಆಗಲಿ ನಾವು ಥಿಯೇಟ್ರ್ಗಳ ಹತ್ರ ಹೋಗ್ತಾಯಿದ್ವಿ ಅದು ನಮ್ಮ ನಂದ ತೇಟ್ರ್ ಇರ್ಬೋದು ಥಿಯೇಟರ್ ಇರ್ಬೋದು ಅಲ್ಲಿ ಹೆಣ್ಮಕ್ಳು ನೀಟಾಗಿ ಡ್ರೆಸ್ ಮಾಡ್ಕೊಂಡು ತಲೆ ತುಂಬ ಹೂವು ಮಾಡ್ಕೊಂಡು ನಿಂತ್ಕೊಂಡು ಮಗು ನಿಂತ್ಕೊಂಡು ಒಂದು ಕೈಲಿ ಇಟ್ಕೊಂಡು ಸೂಪರ್ ಹಿಟ್ಟು ಗುರು ಕ್ಯೂನಲ್ಲಿದ್ದಾರೆ ಅನ್ನದಾತೆಯರು ಆ ಥರ ಒಂದು ಫೀಲ್ ಬರ್ತಾಯಿತ್ತು ಇವಾಗ ಸಿಂಗಲ್ ಇಲ್ಲ ಅದು ಯಾವಾಗ ಯಾರು ಹೋಗ್ತಾರೆ ಯಾರು ಬರ್ತಾರೋ ಒಂದು ಗೊತ್ತಾಗಲ್ಲ ಹಾಗಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಆಮೇಲೆ ನಿರ್ದೇಶಕರು ಅವ್ರಿಗೆ ಏನು ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ನಂಬಿಕೆ ಬಹಳ ಇದೆ ಅವರಲ್ಲಿ ಇನ್ನೋಸ್ ವಾಟ್ ಶುಡ್ ಬಿ ಡನ್ ನಾನೇನಾದರೂ ಇದು ಮಾಡೋಕ್ಕಾದ್ರೆ ಸರ್ ಕೀರ್ತಿ ಸರ್ ಹಿರಿಯ ಕಲಾವಿದ ಅಂತ ಒಂದು ಸ್ವಲ್ಪ ಹೆಸಿಟೇಷನ್ ಇರುತ್ತೆ ಹೇಳೋಕ್ಕೆ ಅದು ಇಲ್ಲ ಹರಿ ಹೇಳಿ ಅದೇ ನೀವು ಈಗ ಸ್ವಲ್ಪ ಇದನ್ನ ಕೈನ ಇದು ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಆಮೇಲೆ ಯಾವುದೇ ಶಾರ್ಟ್ ಇಟ್ ಯಾವ ಕ್ಷಣಕ್ಕೆ ಯಾವ ರೀತಿಯಾಗಿ ಶಾರ್ಟ್ ಇಡಬೇಕು ಅಂತೇಳಿ ಅವರು ನಾಗರಾಜ್ ಅವರು ನಮ್ಮ ಮೂರ್ತಿಯವ್ರ ಮಗುರು ವಿ ಎನ್ ಎಸ್ ಮೂರ್ತಿಯವರು ಒಳ್ಳೆ ಕೆಲಸ ಮಾಡದೆ ಒಳ್ಳೆ ಟ್ರೂಪು ಎಲ್ಲ ಒಂದು ಒಳ್ಳೆ ಗ್ಯಾಂಗ್ ಸಿಕ್ಕಿದಾಗ ಏನೇ ಕೆಲಸ ಕೈ ಹಾಕಿದ್ರೂ ಸಕ್ಸಸ್ ಆಗೋದ್ರ ನಂಬಿಕೆ ನನಗಿದೆ ಈ ಪಿಕ್ಚರ್ನ ಸಕ್ಸಸ್ ಆಗುತ್ತೆ ಜನಗಳಿಗೆ ಹಿಡಿಸುತ್ತೆ ನಿಮಗೆಲ್ಲ ಹಿಡಿಸುತ್ತೆ ನಿಮ್ಮ ಸಹಕಾರ ನಿಮ್ಮ ಆಶೀರ್ವಾದ ಸದಾ ಅವರ ಮೇಲಿರಲಿ ಎಲ್ಲರ ಮೇಲೂ ಭಗವಂತನ ಆಶೀರ್ವಾದ ಇರಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು